ಮನ್ಯಾಗ ಗಂಡ ಹೆಂಡತಿ ಜಗಳ ಮಾಡಿ ಹಿಂಗೆ ತಗತಾರೆ. ಏನು ಮಾಡ್ತೀರಿ?
ಅವ್ನು ನೋಡ್ರಿ ಮತ್ತೆ ಹೆಂಗೆ ಆತಾನ.
ನಮ್ಗೆ ಹುಚ್ಚಿಡ್ತೈತೆ, ನೀವು ಹುಚ್ಚಿಡ್ತೈತೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ. ಏನಂತಮ್ಮ ಬರೀ ಇವತ್ತಿನ ಲಾಗ ಈಗ ಶುರು ಮಾಡ್ಕೊಂಡು ಆಗ್ತೀನಿ. ಇವತ್ತಿನ ಲಾಗಾಗ ಏನೆಲ್ಲ ಐತೆ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಅಪ್ಪ ರಾತ್ರಿ ಎಲ್ಲ ಒಂದೊಂದು ರಾತ್ರಿನೂ ಒಂದೊಂದು ವರ್ಷ ಕಳ್ದಂಗೆ ಕಳೆಯಬೇಕಾಯ್ತಿ. ಇದನ್ನ ಸಲುವಾಗಿ ಈಗ ಎದ್ದು ಬಂದು ಕೂತೇನ್ರಿ. ಅದಕ್ಕೆ ಜ್ವರ ಚೆಕ್ ಮಾಡಕತ್ತೀನಿ. ಮೊದಲಿಗೆ ಎಷ್ಟದ ಅಂತ ನೋಡಬೇಕು. ಸೌರಾತ್ರಾಗ ಮತ್ತೆ ಜೋರಾಗಿದ್ವು. ಡೋಲೋ 500 mg ಕೊಟ್ಟಾರ ಇವಂಗ, ಅರ್ಧ ಅರ್ಧ ಹಾಕ್ರಿ ಅಂತೇಳಿ. ಹಾಕಿದ್ರೆ ಒಂದು 2 ತಾಸಿಗೆ ಒಂಚೂರು ಕಡಿಮೆ ಆದಂಗೆ ಆಗಿತ್ತು ರೀ. ಅದು 100 ಕಡಿಮೆ ಅಂದ್ರೆ 100 ಬಂದಿತ್ತು. ವಾಪಸ್ 101, 101ರ ಮೇಲೆ ಬಂತು. ಅವಾಗಂತೂ ಎದ್ದ ಬಿಟ್ಟ. 2 ಗಂಟೆ ಆಗೈತೆ ರೀ ಎದ್ದ. ಮತ್ತು ಏನು ಮಾಡೋದು, ಅಷ್ಟು ಬೆಂಕಿ ಇತ್ತು ಜ್ವರ, 102ವರೆಗೆ ಇತ್ತು. ಅಷ್ಟೊತ್ತಿನಾಗೆ ಎದ್ದು ಮತ್ತೆ ಸ್ವಲ್ಪ ಅನ್ನ ಹಾಲು ಬಿಸಿ ಮಾಡಿ ಸ್ವಲ್ಪ ಊಟ ಮಾಡಿಸಿ ಒಳ್ಳೆ ಆಗ್ಬಿಟ್ಟು ಮತ್ತೆ ಅರ್ಧ ಟ್ಯಾಬ್ಲೆಟ್ ಹಾಕಿ ಮಗ್ಸೀನಿ. ಮತ್ತು ಸ್ವಲ್ಪ ಮಲ್ಕೊಂಡ್ರು ಒಂಚೂರು ಕಡಿಮೆ ಆಯಿತು. ಅವನು ಕುಯ್ ಕುಯ್ ಅಂದ್ಕೊಂಡು ನಮಗೆ ಅವ್ನ ನಿದ್ದೆ ಜಯಿಸಲ ನಿದ್ದೆ ಹತ್ತಲ್ಲ, ಪೇಷಂಟ್ ಆಗ್ಬಿಡ್ತೀವಿ ನಿದ್ದೆ ಹತ್ತಿ. ಈಗ ಎದ್ದು ಬಂದನ್ರಿ. ನಾನು ಎದ್ದು ಕೆಲಸ ಎಲ್ಲ ಮಾಡ್ಕೊಂಡೆ, ಬಾಂಡೆ ತಿಕ್ಕೊಂಡು ಕಸ ಗಿಸ ಹೊಡ್ಕೊಂಡೆ. 96 ಐತಿ ನಾರ್ಮಲ್. ಈಗ ಜ್ವರ ಇಲ್ಲಲ್ರಿ, ಹಿಂಗಿರ್ತಾನೆ. ಎದ್ದು ಬಂದು ಮಾಮೂಲಿ ದಿನ ಹೆಂಗಿರ್ತಾನೆ ಹಂಗೆ ಆಟ ಆಡ್ತಾನೆ. ಬಂದು ಬಂದು 102, 101, 102, 101. ಸರಿ, ಆಟಿಗೆ ಸಾಮಾನಲ್ಲ ಎಲ್ಲದು ಆಫ್ ಮಾಡಿ ಅದಕ್ಕೆ ಹಾಕಿಡು. ಬರ್ರಿ. ಇನ್ನು ಈಗ ಎದ್ದು ಬಂದೆ ಇವನು ರೂಮ್ ಇನ್ನು ಬಾ ಎಕ್ಸಾಮ್ ಚಾಲು.
ಇವತ್ತು ನಮ್ಮ ಫಸ್ಟ್ ಮ್ಯಾಥ್ಸ್, ಆಮೇಲೆ ಇಂಗ್ಲೀಷ್ ಐತಿ.
ಫಸ್ಟ್ ಮ್ಯಾಥ್ಸ್ ಐತಾ?
ಮ್ಯಾಥ್ಸ್ ಎಲ್ಲ ಈಸಿ ಐತೆ, ಅದು ಇಂಗ್ಲೀಷ್ ಓದ್ಕೋಬೇಕು. ಎಮ್ಮ.
ಬೆಳಗ್ಗೆ ಎದ್ದಾಗಿನ ಏನು ಮಾಡಿ ಮತ್ತೆ ಓದಿ ಇಲ್ಲ?
ಓದಿ.
ಮತ್ತೆ
ಮೂರ ಲೈನ್ಸ್ ಬರೋಲ್ದು ಅಷ್ಟು ಬಂದು.
ನಿನ್ನೆ ಹಾಸ್ಪಿಟ್ಲಿಗೆ ಸ್ಕೂಲಿಂದ ಬರತ್ಲೆ ಹಾಸ್ಪಿಟ್ಲಿಗೆ ಹೋಗಿದ್ವಿ ರೀ. ಹಾಸ್ಪಿಟ್ಲಿಂದ ಹೋಗಿ ಬರತ್ಲೆ ನಾವು 7:30 ಹಿಂಗಾತು. ಬಂದು ಅವನ್ನ ಕಾಳಜಿ ಮಾಡೋದ್ರಾಗ ಬ್ಯುಸಿ ಆಗಿಬಿಟ್ಟೆ ನಾನು. ಇವನಿಗೇನು ಇದು ಮಾಡಿಲ್ಲ ಸರಿ, ಅವ ಮಾತಾಡ್ಸಿದ್ರೆ ರೆಸ್ಪಾನ್ಸ್ ಮಾಡಲಿಲ್ಲ ನಾನು. ಯಾಕಂದ್ರೆ ಮನ್ಯಾಗ ಆ ಮಟ್ಟಿಗೆ ಆಗಿತ್ತು ಅವನಿಗೆ. ಅವರು ಬೇರೆ ಎಕ್ಸ್ರೇ ತೆಗಿಸ್ರಿ, ಕಫ ಜಾಸ್ತಿ ಐತೆ ಅಂತ ಬೇರೆ ಹೇಳ್ಬಿಟ್ರೆ, ಹಾಗಾಗಿ ಹೆದರಿಕೆ ಆಗ್ಬಿಡ್ತು ನನಗೆ. ಏನೋ ಏನಂತ ಭಯ ಒಳಗೆ ಬರೀ ಅವನ್ನ ನೋಡೋದಾಯ್ತು. ಇವ್ನಿಗೇನೋ ಇದು ಮಾಡಲಿಲ್ಲ. ಶಡು ಮಾಡ್ಕೊಂಡು ಅವ್ರ ಪಪ್ಪ ಸ್ವಲ್ಪ ಮೂವ್ ಹಾಕ್ಕೊಟ್ರೆ ಅದನ್ನಷ್ಟೇ ಊಟ ಮಾಡಿ ಮಲ್ಕೊಂಡೇನ್ರಿ. ಏನೋ ಓದ್ತಾನೆ ಸತಿ ನಂಗೆ ಬರ್ತಾಳೆ ಎಲ್ಲ ಅಂತೇಳಿ. ಅದಕ್ಕೆ ಬೆಳಿಗ್ಗೆ ಎಬ್ಬಿಸ್ಕೊಂಡಿದ್ದೆ, ಓದಿದ್ದೆ ಒಂದ್ಸಲ ಅಂತೇಳಿ. ಇಷ್ಟು ಮಡ್ಚಿ ಹಾಸಿಗೆ ತೆಗೆದು ಇಲ್ಲಿ ಅಡುಗೆಗೆ ಇಟ್ಬಿಡ್ತೇನೆ ನಾನು. ಏನು ಮಾಡೋಕ್ಕಾಗಲ್ರಿ ಹಿಂಗಿದ್ದಾಗ. ಪಾಪ ಸೋಮವಾರ, ಮಂಗಳವಾರ ಮತ್ತು ಬುಧವಾರ 3 ದಿನನೂ ರೈಸ್ ಐಟಮ್ ಹೋದ ಹುಡುಗ. ನೀನು ಉಪ್ಪಿಟ್ಟು ಅಲ್ಲ
ಒಪ್ಪಿಟ್ಟು ಕೊಟ್ಟು ಅಷ್ಕತ್ತು ಆಗಿತ್ತ ತಿಂದಾಕ ಹೋದಾಗ.
ತಿನ್ನಕ್ಕೆ ಅದಕ್ಕೆ ರೈಸ್ ಐಟಮ್ ಮಾಡತ್ತೀನಿ. ಫ್ರೈಡ್ ರೈಸ್ ಏ ಬಿಸಿನೀರು ಕೊಡ ಏನಮ್ಮ ಸ್ವಲ್ಪ. ಆ ರಾತ್ರಿಗೂ ಹಗಲಿಗೂ ವ್ಯತ್ಯಾಸನ ಗೊತ್ತಾಗೋದು ನನಗಂತೂ ಹಂಗಾಗ್ಬಿಟ್ಟೈತೆ. 2ಕ್ಕೆ ಹೇಳೋದು, 12ಕ್ಕೆ ಹೇಳೋದು, ಬಿಸಿ ಮಾಡೋದು, ನೀರು ಕೊಡೋದು, ಅವ್ನು ಕೊಡೋದು, ಕಸ ಕೊಡೋದು ಇದು.
ಸಾಕ.
ಹಾಕೊಂಡೆ ಹಾಕೊಂಡೆ ಎಲ್ಲ ಆಮೇಲೆ ಒರ್ಸ್ನಿ. ಚಪ್ಪಲಕ್ಕೋ ರೋಡ್ಗೆ ಮನೆ ರೀ, ದೂಳು ದೂಳು ಧೂಳು ಇಲ್ಲೆಲ್ಲ. ಒರ್ಸೋದ ಒರ್ಸೋದು ಒಂದು ಕೆಲಸ. ಅವಸರ ಹಾಕೊಂಡು ಹೋದ್ವಿ ಅನ್ನಂಗೆ.
ಏನು ಕೈಲಿ ಒರ್ಸ್ಕೊಂಡು
ಇದು ಕವರ್ ಸಲ್ಟವಲ್ಲಿ ಒರ್ಸ್ ಕೈನ. ಹಾಂ, ಹಾಕೋ ಬ್ಯಾ, ಹಾಕೋ ವ್ಯಾನ್ ಬಂತು.
ಬಂತ.
ಹ್ಞೂ, ತಿರುಗಿ ಈ ಕಡೆ. ಹ್ಞೂ, ಹಾಕೋ. ನೀನು ಹಾಕ್ತೀಯಾ? ಈಗ ಮನ್ವಿತಾ ಸ್ಕೂಲಿಗೆ ಹೋದ್ರೆ ಇವ್ನಿಗೆ ನಾಷ್ಟ ಮಾಡಿಸಿದೆ. ಈಗ ಬೆಳಿಗ್ಗೆ ಹಚ್ಬೇಕಿತ್ತಿದ್ನ ನೆಬ್ಲೇಶ್ವರ ತೋಹಾಕ ಚಲ್ ಬೇಡ, ಹುಷಾರಾಗ ಹಾಕ. ಬೆಳಿಗ್ಗೆ ಮನ್ವಿತನ ಸ್ಕೂಲ್ ಕಳ್ಸೋ ಗಡಿಬಿಡಿ ಒಳಗೆ ಮನೆ ಕೆಲಸ ಅದೆಲ್ಲ ಮಾಡ್ಕೊಳ್ಳೋದ್ರಾಗ ಇದು ನೆನಪ ಆಗಲಿಲ್ಲ. ಆಮೇಲೆ ಇವ್ನು ಎದ್ದಿದ್ದು ಲೇಟಾಗಿ 8:30 ಎದ್ದಾನ. ಆವಾಗ ನಾನು ಫುಲ್ಲು ಬ್ಯುಸಿ ಇದ್ದೆ ಅಡುಗೆ ಮನ್ಯಾಗ. ಹಂಗಾಗಿ ಈಗ ಹಚ್ಚಾಕತ್ತೀನಿ. ಸರಿ, ಗಟ್ಟಿ ಹಿಡ್ಕೊ, ಬಿಡ್ಬೇಡ. ಮುಗೀತಾ? ಐತ್ಲ ಹಂಗೆ. ಸರಿ, ಇದನ್ನು ಹಚ್ಚಿ ನಾಷ್ಟ ಮಾಡ್ಸೀನಿ ರೀ. ನಾಷ್ಟ ಮಾಡಿಸಿ ಇದನ್ನ ಹಚ್ಚಿ ಆಮೇಲೆ ಉಳ್ದ ಔಷಧಿ ಎಲ್ಲ ಹಾಕ್ತೀನಿ. ಹಿಡ್ಕೊ.
ಹಸಿ.
ಹೆಂಗೆ ಜೋಡಿಸಿ ಎಲ್ಲ ಇದು ಮಾಡಿ ಅಲ್ಲಿ ಮಂಗೆ. ಹ್ಞೂ, ಆನ್ ಮಾಡಿಬಿಟ್ಟೆ. ಹ್ಞೂ, ಸೀದಾ ಕುಂದ್ರು.
ಮಧ್ಯಾಹ್ನ ಈಗ 1 ಗಂಟೆ ಆಗೈತಿ. ನಾನೀಗ ಅಂಗಡಿ ಬಂದ್ ಮಾಡಾಕತ್ತೀನಿ. ಯಾಕೆ ಜಲ್ದಿ ಹೊಂಟೀನಿ? ಯಾಕಂತಂದ್ರೆ ನಮ್ಮ ತನ್ಮಯ ಇವತ್ತು ಬ್ಲಡ್ ಟೆಸ್ಟ್ ಮಾಡ್ಸಬೇಕು ರೀ. ಮತ್ತು ಹಗಲೆಲ್ಲ ಆರಾಮ ಇರ್ತಾನೆ ರೀ, ಹಗಲಿ ನೋಡಿ ಅನ್ಸಲ್ಲ, ರಾತ್ರಿ ಜ್ವರ ಬಂದ್ಬಿಡ್ತಾವೆ. ಮತ್ತು ಮುಂಜಾನೆ ಮತ್ತೆ ಭಾಳ ಇದಾಗೈತೆ ಅಂತ ನೀವು ಎಲ್ಲರೂ ನಿಮ್ಮ ಕಮೆಂಟ್ನಾಗ ಬೈದಿರಿ ಮೊದಲು ಬ್ಲಡ್ ಟೆಸ್ಟ್ ಮಾಡ್ಸಂತೇಳಿ. ಹಾಗಾಗಿ ಹಗಲು ಒಬ್ಬಾಕಿ ಹೋಗಂದೆ, ಮತ್ತು ನಾನು ದಿನ ಹೋಗೋದೇನೋ ಒಮ್ಮಕ್ಳು ಹೋಗೋಣ ಇಬ್ರು ಅಂತ ಅಂದ್ಲು. ಈಗ ಜಸ್ಟ್ ನಾನು ಮನೆಗೆ ಹೋಗಿ ನೋಡ್ಕೊಂಡ್ ಬಂದೀನಿ ರೀ. ಸ್ವಲ್ಪ ಜ್ವರ ಅದ ಅವ್ನ ಜ್ವರ, ಹಾಗಾಗಿ ಪಟ ಪಟ ಬಂದ್ ಮಾಡೀನಿ ರೀ. ಸಂಜೆ 5 ಗಂಟೆ ಮೇಲೆ ಬಂದು ನೋಡೋಣಂತ. ಆ ಕೆಲಸ ಜಲ್ದಿ ಅದು ಬಗೆಹರಿತು ಸರಿ, ಬಗೆಹರಿಲಿಕ್ಕೆ ಮತ್ತೆ ಬಂದು ಒಳಗಿಟ್ಟು ಹೋಗ್ತೀನಿ. ಜಲ್ದಿ ಇದ್ದಾಗಿನ ಕೆಲಸ ಮುಗಿದಾಕ ಆಮೇಲೆ ಮತ್ತೆ ಬಂದು ಚಲೋ ಮಾಡಕ್ಕೆ ಬರ್ತಂತ ಎಲ್ಲ ಇವನ್ನ ಐಟಮ್ ಎಲ್ಲ ಇಟ್ಟೀನಿ. ಈಗ ಹಂಗಾಗಿ ಎಲ್ಲ ಕ್ಲೋಸ್ ಮಾಡೀನಿ ರೀ. ಮನೆಗೆ ಹೊಂಟಿ ನೋಡಿರಿ. ಶಿಲ್ಪನ ತನ್ನ ಕರ್ಕೊಂಡು ಮನೆಗೆ ಹೋಗ್ಬೇಕು ರೀ. ಇದು ಹಾಸ್ಪಿಟ್ಲಿಗೆ ಹೋಗ್ಬೇಕು ರೀ, ಸಾರಿ. ಬಂದ್ವಿ ರೀ ಮನೆಗೆ ಬಂದೆ. ಇವರೆಲ್ಲ ರೆಡಿಯಾಗಿ ನಿಂತಿದ್ರು. ಟೈಮ್ ಎಷ್ಟಾಯ್ತು?
12, 1 ಆಯ್ತು.
1:10 ಆತು. ಒಂದಾಗಿತ್ತು ನಾ ಅಂಗಡಿ ಬಿಟ್ಟಾಗ. ಈಗ ಹೊಂಟಿರಿ, ಏನಂತಾರೆ ನೋಡ್ಬೇಕು.
ನೋಡಿರಿ, ದವಾಖಾನೆಗೆ ಹೋದ್ವಿ, ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ, 2 ತಾಸು ಆತು. ಸರ್ ಮತ್ತು ಬೇರೆ ಕಡೆ ಹೋಗಿದ್ರು ಅವರು, ಸಂಜೆಗೆ ಬರ್ರಿ ರಿಪೋರ್ಟ್ ಅಂತಂದ್ರು. ಎಮರ್ಜೆನ್ಸಿ ಹೋಗ್ಬಿಟ್ರು. ಹಾಗಾಗಿ ಮತ್ತೆ ಹೊಳ್ಳ ಅಡ್ಡಾಡೋದೈತಿ ಈಗ. ರಿಪೋರ್ಟ್ ಅಂತ ತೊಗೊಂಡಿವಿ ರೀ. ಊಟಕ್ಕೆ ಬಂದೀವಿ. ಮತ್ತು ಮನೆ ಹೋಗಿ ಲೇಟ್ ಆಗುತ್ತೆ ಅಂತೇಳಿ ಭಾಳ ದಿನ ಆಗಿತ್ತು. ಅವ್ನು ತನಗೂ ರುಚಿ ಹತ್ತಾಕೈತಿಲ್ಲ. ಮತ್ತು ನಮ್ಮ ಮನ್ಯಾಗ ಈಗ ಮೇಡಮ್ ಬರೋ ಅಡುಗೆ ಮಾಡೋದು, ಬಾಂಡೆ ತಿಕ್ಕೋದು ಅವ್ರಿಗೂ ಬೇಜಾರಾಗೈತಿ ಒಂದು ದಿವಸ ಅಂಥೇಳಿ ಭಾಳ ದಿನ ಆಗಿತ್ತು ಊಟ ಮಾಡ್ದೆ, ಊಟಕ್ಕೆ ಬಂದೀವಿ ರೀ.
ಸ್ನೇಹಿತರೆ, ಈಗ ನೋಡ್ರಿ, ರಾತ್ರಿ ಎದ್ದು ನಾ ಈಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಮುಂಜಾನೆ ಅದೇ ಲಾಗ್ ಇರ್ದಿಲ್ಲ, ಇವತ್ತು ಲಾಗೇ ಹಿಡ್ದಿಲ್ಲ. ನಿನ್ನೆ ಲಾಗಿಗೆ ಮತ್ತೆ ಕಂಟಿನ್ಯೂ ಮಾಡತ್ತೀನಿ ಇವತ್ತು. ತನಗ ಮಧ್ಯಾಹ್ನ ಹೋಗಿದ್ವಿ ರೀ ದವಾಖಾನೆಗೆ, ಸರ್ ಸಿಗಲಿಲ್ಲ. ವಾಪಸ್ ಈಗ ಸಂಜೆಗೆ ಹೋಗಿದ್ವಿ, ತೋರ್ಸ್ಕೊಂಬಂದ್ವಿ. ಅವರು ಅದ ಅಂದ್ರೆ 5 ದಿನಗಟ್ಟಲೆ ಬಂದ ಒಂದು ಜ್ವರ, ಅಡ್ಮಿಟ್ ಇರಿ ಅಂತಂದರು. ಆಮೇಲೆ ನನಗೆ ಯಾಕೋ ನೋಡೋಣ, ಯಾಕಂದ್ರೆ ಇವರು ನಾವು ಕಾಯಂ ತೋರಿಸೋ ಡಾಕ್ಟ್ರ್ ಔಷಧಿ ಕೊಟ್ಟಿದ್ದಿಲ್ಲ ನಮಗೆ 2 ಸಲ ಆದರೂ. ಬೇರೆ ಬೇರೆ ಇದಾರೆ ಜೂನಿಯರ್ ಡಾಕ್ಟರ್ಸ್ ಅವ್ರು ಕೊಟ್ಟಿದ್ದಾರೆ. ಅದಕ್ಕೆ ಇವ್ರ ಕೈಗುಣ ನೋಡೋಣ ಅಂತೇಳಿ ನಾನು ಕರ್ಕೊಂಬಂದೆ. ಇಲ್ರಿ ನೋಡ್ತೀನಿ ಹಾಗಾದ್ರೆ ಅಂತಂದೆ. ಅವ್ರು ಎರಡು ಹೇಳಿದ್ರು, ಒಂದೆರಡು ದಿನ ಇದು ನೋಡಮ್ಮ, ಈ ಔಷಧಿ ಕಡಿಮೆ ಆಯ್ತು ಸರಿ, ಇಲ್ಲ ಅಂದ್ರೆ ಬರುವಂದ್ರೆ ಅಡ್ಮಿಟ್ ಇರಿ ಅಂತಂದ್ರೆ 2 ದಿವಸ ಇದ್ದೋರಿ ಅಂತಂದರು. ಹಾಗಾಗಿ ಈಗ ಬಂದಿರಿ, ಮಕ್ಕೋಣ ತನಗೆ. ಈಗ ಜಸ್ಟ್ ಅವನಿಗೆ ಸ್ವಲ್ಪ ಹೊಟ್ಟಿಗೆ ಮೆತ್ತಗೆ ಉಪ್ಪಿಟ್ಟು ಮಾಡೋಣ ಅಂತೇಳಿ ಈಗ ಸಣ್ಣ ರವೆ, ಬಾಂಬೆ ರವೆ ರೀ, ಅದ್ರದ್ದು ಉಪ್ಪಿಟ್ಟು ಮಾಡತ್ತೀನಿ. ಮಾಡಿ ತಿನ್ನಿಸಿ ಔಷಧಿ ಹಾಕ್ಬೇಕು ಅವನಿಗೆ. ಇನ್ನೂ ಮಷಿನ್ ಹಚ್ಚಿಲ್ಲ ಇವತ್ತು. ಮಷಿನ್ ಹಚ್ಚಿ ಊಟ ಮಾಡಿಸಿ ಔಷಧಿ ಹಾಕಿ ಆಮೇಲೆ ಮಷಿನ್ ಹಚ್ಚಿ ಮಲಗಿಸ್ಬೇಕು. ಒಂಚೂರು ಏನೂ ಆಗೋದಿಲ್ಲ ಹುಡುಗ, ಆರಾಮ ಆಗೋಲ್ದು, ಕಡಿಮೆ ಆಗೋಲ್ದು ಜ್ವರ ಅನ್ನೋದು.
ನೆಗಡಿಯಿಂದ ಬಂದೈತರ.
ಮಾಡ್ತೀನಿ ಅವ್ನ ಸಲುವಾಗಿ ಅಷ್ಟೇ ಇದು. ನಮಗೆ ಅಡುಗೆ ಅನ್ನ ಸಾರು ಮಾಡ್ತೀನಿ ಈಗ.
ನನಗೂ.
ನೀನು ತಿನ್ನು.
ಉಪ್ಪಿಟ್ಟು.
ಹ್ಞೂ, ತಿನ್ನು, ನೀನು ತಿನ್ನು. ಅದು ತಿನ್ನೋದು ಏಟೇನ್ರಿ ಹುಡುಗ ಅಜ್ಜಿ ಅನ್ನ ಕಿರಿಕಿರಿ ಮಾಡ್ತೈತಿ ಊಟ ಮಾಡ ಅಂದ್ರೆ. ಅಂತ.
ಇಲ್ಲೇನಾಗಿದೆ ಅಂದರೆ, ಇಷ್ಟೊತ್ತು ಅವ್ರ ಮಮ್ಮಿ ಕಷ್ಟಪಟ್ಟು ಉಪ್ಪಿಟ್ಟು ಮಾಡಿ ಸಣ್ಣ ನಾಷ್ಟ ಮಾಡ್ಸ್ಯಾಳ್ರಿ. ನಾಷ್ಟ ಮಾಡಿಸಿ ಆದಮೇಲೆ 4 ಥರದ ಔಷಧ ಕೊಟ್ಟಿದ್ರು ಅವರು, 2 ಥರ ಟ್ಯಾಬ್ಲೆಟ್, 2 ಶರಪ್. ಇದನ್ನು ನೋಡಿರಿ, ಆ ಔಷಧನ ಇವ ಯಾಕಂದ್ರೆ ಆ 4-5 ದಿವಸ ಅದಲ್ರಿ ಕುಡಿಯಾಕತ್ತ, ಔಷಧ ತೊಗೊಳಕ ಜಗಳ ಮಾಡಾಕತ್ತಾನ. ಒತ್ತಾಯದ ಮೇರೆಗೆ ಕುಡ್ದಾನ್ರಿ. ಕುಡ್ದ ತಕ್ಷಣ ಅದು ಆಟೋಮೆಟಿಕ್ ವಾಮಿಟ್ ಆಗಿಬಿಟ್ಟದ ಹಿಂದ್ಗಡೆನ. ಅದು ಊಟ ಮಾಡಕ್ಕೆ ಭಾಳ ನಾಟಕ ಮಾಡ್ಯಾನ ರೀ. ಬೆಳಗಿಂದ ಏನು ನಾ ಊಟ ಮಾಡಿಲ್ಲ ಅಲ್ಲಿ, ಮಧ್ಯಾಹ್ನ ಖಾನಾವಳಿಗೆ ಹೋದಾಗೂ ಅಲ್ಲಿ ಏನೂ ತಿಂದಿಲ್ಲ. ಹಾಗಾಗಿ ಅವ್ರ ಮಮ್ಮಿ ಭಾಳ ಕಷ್ಟಪಟ್ಟು ಭಾಳ ಏನೇನೋ ಒತ್ತಾಯ ಮಾಡಿ ಊಟ ಮಾಡ್ಸ್ಯಾಳ ಅವನಿಗೆ.
ಅದು ಅವ್ನಿಗೆ ಆಗಿ ಬಂದಿಲ್ಲ, ಆಗಿ ಬಂದಿಲ್ಲೋ ಅಥವಾ ಅವನೇ ಮಾಡ್ಕೊಂಡ ಗೊತ್ತಿಲ್ಲ, ಟೋಟಲಿ ವಾಮಿಟ್ ಮಾಡ್ಕೊಂಡನ್ರಿ. ಮಸ್ತ್ ಸುಸ್ತಾಗ್ಬಿಟ್ಟನ. ಅದ್ರ ಸಲುವಾಗಿ ವಿಚಾರ ಮಾಡ್ಕೋತ ಕೂತೀವಿ, ಹೋಗೋದು ಬೇಡ ಅಂತ ನನ್ನ ದಾರಿ ಕಾಯ್ಕೊಂತ ಕುಂತಿದ್ಲು. ಆಮೇಲೆ ನಾನು ಬಂದೆ. ಆಮೇಲೆ ಇಷ್ಟೊತ್ತಿನಾಗ ನಮ್ಮ ಮೇಡಮ್ ಅವರೊಬ್ಬರು ಫೋನ್ ಮಾಡಿದ್ರು. ನಮ್ಮ ಮನೆಗೂ ಬಂದಿರೋರು, ದೊಡ್ಡ ಮೇಡಮ್ ಅವ್ರೆ. ಅವ್ರ ಬಗ್ಗೆ ಹೇಳಿದೆ ಎಷ್ಟು ಹೇಳಿದ್ರು ಕಡಿಮೆನ. ಭಾಳ ವಿಚಾರ ಮಾಡ್ಕೊತಾರೆ ನಂಗೆ ಬೇಡ ಈ ಥರ ಆದಾಗ. ಆಮೇಲೆ ಎಷ್ಟು ಹಾಟ್ಲಿಯಾಗಿ ಮಾತಾಡ್ತಾರಂದ್ರೆ ಆ ಮೇಡಮ್ ಅವ್ರೆ, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಈಗ ನೋಡಿ,
ಹಾಂ ರೀ. ಹಾಂ, ಸರಿ ರೀ ಮ್ಯಾಮ್. ಹಾಂ ರೀ. ಆಯ್ತು ರೀ. ಹಾಂ, ಆಯ್ತು ರೀ. ಹಾಂ, ಆಯ್ತು ರೀ ಮ್ಯಾಮ್, ಇಡ್ರಿ.
ಟೈಮ್ ಕರೆಕ್ಟ್ 10 ಗಂಟೆ ಆಯ್ತು. ಬನ್ನಿ, ಏನೊಂದು ಅವಾಂತರ ಆತಂದ್ರೆ ಇಷ್ಟೊತ್ತನ ಅವ್ರ ಮಮ್ಮಿ ಅವನಿಗೆ ಸ್ಪೆಷಲ್ ಅಡುಗೆ ಮಾಡಿ ಊಟ ಮಾಡಿಸಿದ್ರೆ ಔಷಧ ಹಾಕಿ, ಔಷಧ ಜಾಸ್ತಿ ಆಗಿರೋದ್ರಿಂದ ಏನೋ ಗೊತ್ತಿಲ್ಲ. ಯಾಕಂದ್ರೆ 5-6 ದಿವಸ ಆತಲ್ಲ, ಒಂದು 108 ನಮೂನಿ ಇದು 5-6 ನಮೂನಿ ಔಷಧ ಹಾಕಿ ಹಾಕಿ ನಮ್ಮ ಸಾಹೇಬರು ವಾಮಿಟ್ ಮಾಡ್ಕೊಂಡಾರೆ. ಈಗ ಊಟ ಎಲ್ಲ ಔಷಧ ಊಟ ಎಲ್ಲ ವಾಮಿಟ್ ಮಾಡ್ಕೊಂಡವ್ರು. ಮತ್ತು ನೋಡಿದ್ರೆ ಮೈ ಫುಲ್ಲು ಬಿಸಿ ಆಗಿಬಿಟ್ಟೈತಿ ಈಗ. ಹೀಗಾಗಿ ಒಂಥರ ವಿಚಿತ್ರ ಮಾಡ್ಕೊಳತ್ತಾನು. ಅವಸರ ಬವಸರ ಜಲ್ದಿ ಫೋನ್ ಮಾಡಿದ್ಲು, ಬಂದೆ ನಾನು. ಬಂದೆ, ಬಂದ ತಕ್ಷಣ ರೆಡಿ ಆದ್ವಿ. ಈಗ ಹೋಗ್ಕೊಂಡು ದವಾಖಾನೆ ಹೊಂಟ್ರಿ ನೋಡ್ರಿ. ಅವ್ರ ಮಮ್ಮಿ ಗಡ್ಬಡಿನಾಗ ಅದಾಳ. ಈಗ ಅಡ್ಮಿಟ್ ಆಗಬೇಕು ರೀ ಅವ್ರು. ಅವಾಗ ಅಂದ್ರೆ ಅಂತ ಆಕಿ ಇವತ್ತೊಂದು ದಿವಸ ಔಷಧ ನೋಡ್ತೀವಿ ರೀ ಅಂಥೇಳಿ ಏನೋ ಒಟ್ಟಲ್ಲಿ ಬಂದಾಳ್ರಿ. ಎದಕ್ಕೆ ಇರಲಿಲ್ಲ?
ಏನೋ ಹೊಳಿತು ಬಿಡ ನಂಗೆ.
ಏನು ಮಾಡಿದ್ದು ಹಂಗೆ ನಿನಗೊಂದು ಹೋಯ್ತೆ, ನನಗೊಂದು ಹೋಯ್ತೆ ಅಂಥೇಳಿ ಒಟ್ಟಲ್ಲಿ ಹೊಂಟೀವ್ರಿ.
ಅಂತ ಬಂದೆ.
ಥಂಡಿ ಐತಿ, ಇವನ್ನ ಬಂದು ಕರ್ಕೊಂಡು ಹೋಗ್ಬೇಕು. ಈಗ ಅಲ್ಲಿ ಅಜ್ಜ ಅಜ್ಜಿ ಮನೆ ಬಿಡ್ಬೇಕಂದ್ರೆ 10 ಗಂಟೆ ಆಗೈತಿ. ಮತ್ತು ಅವರು ಡಿಸ್ಟರ್ಬ್ ಆಗೈತೆ ನಾವು ಹೋದ್ಮೇಲೆ ಈಗ ಅಡ್ಮಿಟ್ ಮಾಡಿ ಬರೋದು ಅಂತಂದ್ರೆ.
ಅವ್ರಿಗೇನು ಡಿಸ್ಟರ್ಬ್ ಆಗಲ್ಲ ತಗೋರಿ.
ಏ ವಾಪಸ್ ಬರೋದು ಮತ್ತೆ ಅವ್ರಿಗೆ ಎಬ್ಬಿಸಿ ಕರ್ಕೊಂಬರ್ದೆ ಹೇಳಿ.
ಮಾಡ್ತಾರೆ ಎದ್ದೇಳ್ಬೇಕಲ್ಲಿ.
ಅವ್ರು ಬೆಳಗ್ಗೆ 5 ಗಂಟೆ ಕೇಳೋರು ಎದ್ದೆದ್ದು ಕುಂದಿರ್ಬೇಕು, ಬಿಟ್ರೆ ಬೆಳಗ್ಗೆ 5 ಗಂಟೆ ಕೇಳೋರು ಕೆಲ್ಸಕ್ಕೆ
ಬೇಗ ಎದ್ದಾರ ಅವ್ರು.
ಅಲ್ಲ, ಬೇಗ ಹೇಳ್ತಾರೆ ಬಿಡ, ಆದರೂ ಮತ್ತು ನಮ್ದಿಂದ ಸಮಯ ಸಂದರ್ಭ ಹಿಂಗೆ ಬಂದ ಮತ್ತೆ ಇದು ಮಾಡ್ಬೇಕಾಗತ್ತೆ.
ಹೋಗೋರು ಅವರು.
ಅಂತ ತಂಡೆ ಅವನ್ ಕರ್ಕೊಂಡು ಹೋಗೋದು ಎಲ್ಲಿ ಹೇಳು? ಎಷ್ಟು ತಂಡೆ ಆಗುತ್ತೆ ಸಹಿತ ತಂಡಿ ಅಷ್ಟು ದೂರ ಹೋಗ್ಬೇಕು, ಅವಶ್ಯಕತೆ ಇಲ್ಲ.
ಐತಿ ಎಲ್ಲ ಅಜ್ಜಿ ಮನೆಗ.
ಬಂದಿದ್ರ ರಾಗಲ್ ಯಾರೋ ಬಂದಾರ, ಹೋಗ್ಬೇಕ್ರಿ ಅಂತ ಎಲ್ಲ ಹೇಳಿ ಎಲ್ಲ ನೋಡ್ಯಾರ.
ಹ್ಞೂ
ಅಷ್ಟು ಎಲ್ಲ ಗೊತ್ತಿದ್ದು ನಾವು ಇದು ಮಾಡಲ್ಲ ನಾವು. ಹ್ಞೂ.
ಹೊಚ್ಕೊಂತೀಯ ಬೆಡ್ಶೀಟ್
ಹ್ಞೂ, ಹೊಚ್ಕೊಂಡ್ ಬಾ, ತಂಡಿ ಹತ್ತತ್ತ.
ಅಂತ ಬಡ ಬರ್ತಾರೆ ಹೊತ್ತತ್ತು.
ಡೆಲಿವರಿಗೆ ಹೋಗುವಾಗರ ಇಂಥ ಸೀನ್ ಇರಲಿಲ್ಲ, ಬ್ಯಾಗ್ ಪ್ಯಾಕ್ ಮಾಡಕ್ ತೋರ್ಸಾಕ.
ಹ್ಞೂ
ಯಾಕ್ರಿ?
ಒಂದು ನೀಟು ಬ್ಯಾಗು, ಒಂದು ಚದರ ಬೆಡ್ಸ್, ಒಂದು ಪ್ಲೇಟ್.
ಸಡಗರ ಅವಲ್ಲವ ಏನು ಮಕ್ಕಳು. ಎಲ್ಲರೂ ಹೇಳಿರಿ ಚಲೋ ರೀ, ಬೇಗ ಮಾಡಿಸಿ, ಬೇಗ ಅಡ್ಮಿಟ್ ಇದ್ದ ಆರಾಮರಲ್ಲ, ಆರಾಮಾಗ್ಬಿಡ್ತಾವ ಮಕ್ಕಳು. ಮನೆ ಇಟ್ಕೊಂಡ್ರೆ ನಿಮಗೂ ಟೆನ್ಷನ್, ಅವಕ್ಕೂ ತ್ರಾಸು ಅಂತೇಳಿ ನಾವು ಸ್ವಲ್ಪ ತಾಚಾರ ಮಾಡಿದ್ವಿ ರೀ. ಯಾಕಂದ್ರೆ ಅದು ಇರೋದು ಹಂಗೆ ಇರ್ತೈತೆ ರೀ, ಒಂದೊಂದು ಒಂದೊಂದು ತಾಸು ಎಷ್ಟು ಚಂದ ಆಡೇ ಬಿಡ್ತೈತಿ.
ಹಗಲಿ ಏನು ಇರಲಿ ಬಿಡ್ರಿ, ನಾರ್ಮಲ್ ಇರ್ತಾರೆ. ರಾತ್ರಿ ಅಂದಾನೆ ಅವ್ನಿಗೆ ಏನಾಗ್ತೈತೆ ಗೊತ್ತಾಗಲ್ಲ ರೀ.
ಹಂಗಾಗಿ ನೀವೆಲ್ಲರೂ ಅಷ್ಟು ಹೇಳಿದ್ರಿ. ಮತ್ತು ನಮ್ಮ ಅಲ್ಲಿ ಅವ್ರ ಮೇಡಮರು ಫೋನ್ ಮಾಡಿ ಬೈದರು, ಎಷ್ಟು ಜ್ವರ ಅದಾವ ಅಂದ್ರೆ ಯಾಕೆ ಇಟ್ಕೊಂಡು ರಿಸ್ಕ್ ತೊಗೋತೀರಿ ನಿಮ್ಮ ಮನ್ಯಾಗ ಅಂತೇಳಿ. ಹಾಗಾಗಿ ಹೊಂಟೀವ್ರಿ. ನಿನ್ನೆ ಇತ್ತದ ಆಗಿದ್ರೆ ಇವತ್ತಿಗೆ ಎಷ್ಟು ಆರಾಮಾಕಿದ್ರು ನಿನ್ನೆ
ಈಗ ಮತ್ತು ಈಗ ಮುಂಜಾನೆ ಮಾತಾಡ್ರಿ, ಅವ ವಾಮಿಟ್ ಮಾಡ್ಕೊಂತಲಾಗಿ ಅದು ಹಿಂಗೆ.
ಏನೋ ಹೊಟ್ಟೆ ಹೋಲಿಲ್ರ ಹಂಗೆ ಜ್ವರ ಒಳಗಿದ್ರೆ ಏನು ನೋಡಲ್ಲ ಅದು.
ನಿನ್ನೆ ಮೊನ್ನೆ ಒಂದು ಲೆಕ್ಕಕ್ಕೆ ಇವತ್ತು ಪೂರ್ತಿ ಇದಾಗೇನ್ರು.
ನಿನ್ನೆ ತಿಂದಿಲ್ಲ ಉಂಡಿಲ್ಲ.
ಹೇಳಿ ಹೋಗೋಣ. ಮನ್ಯಾಗ ಗಂಡ ಹೆಂಡತಿ ಜಗಳ ಮಾಡಿ ಹಿಂಗೆ ತಂಡ್ಯಾಗ ಅದು ಇದು ಇರ್ತವಲ್ಲ ರೀ ಸಂಸಾರ, ಗುದ್ದಾಡಿ ಕರ್ಕೊಂಬರಕ್ಕೆ ಮಾಡಿದ್ರೆ ಇವ್ರು ನೋಡ್ರಿ ಇಲ್ಲಿ ಹಾಂ ಹೊರಗೆ ಬಂದ ತಕ್ಷಣ ಆಟ ಆಡಕತ್ತಾರ. ಏನು ಮಾಡಿ ಜಗಳ ಅಂದ್ರೆ ಆ ಥರ ಹೊಡೆದಾಟ ಬಡ್ದಾಟ ಅಲ್ರಿ, ಮಕ್ಕಳ ಸಲುವಾಗಿ. ಮಧ್ಯಾಹ್ನ ಹೋಗ್ಬೇಕಿತ್ತು, ಮುಂಜಾನೆ ಹೋಗ್ಬೇಕಿತ್ತು, ಅದು ಹಂಗೆ ಮಾಡಬಾರ್ದಾಗಿತ್ತು, ನೀ ಹಿಂಗೆ ಮಾಡಬಾರ್ದಾಗಿತ್ತು, ಇಲ್ಲ ಈಗ ಹೋಗೋಣ ಹಂಗೆ ಹೋಗೋಣ ಇರ್ತಾವಲ್ಲ ರೀ ಸಂಸಾರ. ಆ ಥರ ಸ್ವಲ್ಪ ವಾದ ವಿವಾದ ಮಾಡ್ಕೊಂಡು ಬಂದ್ರೆ ಈ ನನ್ನ ಮಕ್ಕಳು ಇಲ್ಲಿ ಬಂದು ಹಲ್ಲು ಕಿಸ್ಕೊಂಡು ನಿಂತಾರೆ ನೋಡ್ರಿ ಇಬ್ಬರು ಮಜಾಕ್ ಮಾಡ್ಕೊತ. ಈ ನಮ್ಗೆ ಹುಚ್ಚಿಡೋದೇನು ಅವ್ರಿಗೆ ಹುಚ್ಚಿಡೋದೈತು ಹುಚ್ಚಿಡತೈತೆ. ಹೆಂಗೆ ಮಾಡಿ ಮನೆಗೆ ಹೋಗೋಣ ಹೊಳ್ಳಿ ಹಿಂಗಿರುವಾಗ ನಾ ಅದಕ್ಕೆ ನಿನಗೆ ಶೀಟ್ ಮಾಡಿದ್ದೀನಿ. ಅವ ಆರಾಮ ಇರ್ತಾನೆ, ನೀ ಯಾಕೆ ಹಿಂಗೆ ಅಂತಿದ್ದೀವಿ ಮನ್ಯಾಗ ಅಂತ ಹಿಂಗೆ ಅಂತೀನಿ. ಒಂದೊಂದು ಸಲ ಹಂಗೆ ಮಾಡ್ಬಿಡಿ ಹಿಂಗೆ ಮಾಡ್ತಾರೆ.
ಒಟ್ಟ ಹಂಗಿಲ್ಲ ಅವ, ಈಗ ಹಂಗೆ ಮಾಡಕತ್ತ ನೋಡಿ.
ಇವತ್ತು ಹಂಗೆ ಮಾಡ್ಯಾನ. ಈಗ ವಾಮಿಟ್ ಆದಮೇಲೆ ಹೊಟ್ಟೆಗಿಂದೆಲ್ಲ ಹೊಲಸು ಹೊರಗೆ ಬಂತಾನೆ ನೋಡು.
ವಾಮಿಟ್ ಆದ್ಮೇಲೆ ಹಂಗಾಗ್ಯಾನ
ಬರ್ಪ ಬಂದು ಈಗ ನೋಡಿರಿ ನಾವು ಹಾಸ್ಪಿಟ್ಲ್ ಮುಂದೆ ಅದೇವಿ. ಇವಾಗ ಹಿಂಗೆ ಖುಷಿ ಖುಷಿ ಆಗತ್ತಾನೆ. ಏನು ಮಾಡ್ಬೇಕು ಇದಕ್ಕೆ ಹೇಳ್ರಿ.
ಸೇರ್ಸಾಕ ಮನ್ಸಾಗಲ್ಲ ಅನ್ಸಕತ್ತೈತಿ.
ಹಾಂ ನಡಿಪ ನಡಿ ಸಾವ್ಕಾರ ಹೋಗೋಣ ಬರ್ರಿ. ಏ ಮಂಗೆ ಯಾರು ಹುಚ್ಚಿಡ್ಸಿದ್ ನೀನು?
ನೋಡ ಫ್ರೆಂಡ್ಸ್, ಹೋಗಿ ಚಲೋ ಆಗ್ಯಾವು.
ಹಾಂ ಹಿಂಗೆ ಮಧ್ಯಾಹ್ನದ ಇಲ್ರಿ, ಮಧ್ಯಾಹ್ನ ಬಂದಾಗೂ ಬ್ಲಡ್ ಟೆಸ್ಟ್ ಕೊಟ್ಟಾಗ ಹಿಂಗೆ ಇರಲಿಲ್ಲ.
ಇರಲಿಲ್ಲ. ಯಾರಿಗೈತೆ ಮಾಸ್ಟರ್ ಮೈಂಡು ಹಿಂಗೆ ಮಾಪಾಡಿದ್ರೆ ಕರ್ಕೊಂಡು ಹೋಕಾರ.
ಹೌದು ಹ್ಞೂ
ಮೊದ್ಲ ಇಷ್ಟ ಇಲ್ಲ.
ಇಲ್ಲಿ ಆ್ಯಕ್ಟಿಂಗ್ ಮಾಡೋ ಮನೆಗೆ ಹೋಗೋದಂತೇನು?
ಹಂಗ.
ಒಳಗೆಲ್ಲ ಇಟ್ಕೊಂಡು ಹೊರಗೆ ಹಿಂಗೆ ಹೌದಲ್ಲ ಆ್ಯಕ್ಟಿಂಗ್ ಮಾಡ್ತೇನಲ್ಲೇ. ನಡಿ. ಮಧ್ಯಾಹ್ನದಾಗ ಬಂದಿವ್ರಿ. ಮಧ್ಯಾಹ್ನದಾಗ ಬಂದು ಬ್ಲಡ್ ಟೆಸ್ಟ್ ಮಾಡಿಕೊಂಡು ಹೋಗಿವಿ. ಸರ್ ಸಿಗಲಿಲ್ಲ ನಮಗೆ. ಸಂಜೆಗೆ ಬರ್ರಿ ಅಂತ ಹೇಳಿದ್ರು. ಸಣ್ಣ ಸರ್ ಇದ್ದರು, ಮತ್ತು ದೊಡ್ಡ ಸರ್ ಬರ್ಬೇಕಂದ್ರೆ ಸಂಜೆ ಸಿಗ್ತಾರೆ ಅಂದ ತಕ್ಷಣ ಮತ್ತು ಸಂಜೆಯೂ ಇವರು ಮಮ್ಮಿ ಬಂದು ತೋರಿಸ್ಕೊಂಡು ಹೋಗ್ಯಾಳ್ರಿ. ಮತ್ತು ನಾವು ಬರೋದು ಈಗ ಮೂರನೇ ಸಲ ರೀ. ಇವತ್ತೀಗ ಮೂರನೇ ಸಲಿಗೆ ಅಡ್ಮಿಟ್ ಮಾಡಕ್ಕಂತ ಬಂದ್ವಿ. ಈಗೂ ನಾಟಕ ಮಾಡಾಕತ್ತಾನ. ಇವ್ನು ಖುಷಿ ನೋಡಿದ್ರೆ ಅಡ್ಮಿಟ್ ಮಾಡಕ್ಕೆ ಮನಸ್ಸಿಲ್ಲ, ಆದರೂ ಅನಿವಾರ್ಯತೆ ಐತಿ, ಮಾಡ್ಕೊಂಡು ತೋರಿಸ್ಕೊಂಡು ಹೋಗೋಣ, ಮತ್ತು ದಿನ ಒಂದು ಏನು ಕಿರಿಕಿರಿ ಅಂತೇಳಿ ಹೊಂಟೀವಿ ನೋಡಿರಿ. ಈಗ ನೋಡಿರಿ ನಾವು ಔಷಧ ಬರ್ದು ಕೊಟ್ಟರು, ಅಡ್ಮಿಟ್ ಆಗಕ್ಕೆ ಎಲ್ಲನೂ ಕಿಟ್ ಇರ್ತಾವಲ್ಲ ಅವು, ಅವನ್ನ ತೊಗೊಂಡು ಹೊಂಟಿ ನೋಡ್ರಿ. ಇದೇ ನಮಗೆ ಹೊಸದಲ್ರಿ, ಅದಕ್ಕೆ ರೂಢಿ ಆಗಿಬಿಟ್ಟದ.
ಅವರು ಮ್ಯಾಲೆ ಅದಾರೆ, ನಾನು ಔಷಧ ತರಕ್ಕೆ ಬಂದಿದ್ದೆ ರೀ. ಈಗ ನೋಡ್ರಿ ತನ್ಮಯಿಗೆ ಲೈನ್ ಹಾಕಾಕತ್ತಾರ. ಲೈನ್ ಮೀನ್ಸ್ ಸೂಜಿ ಹಾಕಾಕತ್ತಾರು. ಇವರು ಬ್ರದರ್ಸ್ ಅದಾರಲ್ರಿ, ನಮ್ಮ ಒಬ್ರು ಬ್ರದರ್ಸ್ ನಮ್ಮ ಹಾಸ್ಟೆಲ್, ನಮ್ಮ ಅಂಗಡಿ ಎದುರು ಹಾಸ್ಟೆಲಲ್ಲೇ ಕಲ್ತು ಬಂದಾರ ಪರಿಚಯದವರು. ಇನ್ನೊಬ್ಬರು ಲಾಸ್ಟ್ ಟೈಮ್ ಅವರೇ ಇದ್ರು ನಾವು ಹೋದಾಗ. ಲಾಸ್ಟ್ ಟೈಮ್ ತನ್ಮಯಿಗೆ ಜುಲೈದಾಗ ಅಡ್ಮಿಟ್ ಆಗಿದ್ರು, ಅವಾಗ ಅವರೇ ಇದ್ರು. ಮತ್ತೆ ಬಂದ್ಯಪ್ಪ ಅಂತ ಮಸ್ಕಿರಿ ಮಾಡತ್ತಿದ್ರು. ಆಮೇಲೆ ಈ ಬ್ರದರ್ಸ್ಗೆ ಭಾಳ 2-3 ವರ್ಷದಿಂದ ಎಕ್ಸ್ಪೀರಿಯನ್ಸ್ ಐತ್ರಿ. ಹುಡುಗರು ಒಂಚೂರು ನೋವು ಮಾಡಂಗಿಲ್ಲ ರೀ. ನಾವು ಭಾಳ ಕಡೆ ನೋಡೀವಿ ಈ ಥರ ಸೂಜಿ ಹಾಕಕ್ಕೆ ಕೆಲವೊಂದು ಸಲ ಕೆಲವೊಂದು ಕಡೆ ಗುದ್ದಾಡ್ತಾರೆ, ಕೆಲವೊಂದು ಕಡೆ ಹೆಣ್ಮಕ್ಳು ಇರ್ತಾರೆ. ಇವರಷ್ಟು ಖುಷಿ ಖುಷಿಯಾಗಿ ಇದು ನಾನು ನೋಡಲಿಲ್ಲ. ಇವರು ಭಾಳ ಖುಷಿ ಖುಷಿಯಿಂದ ಮಕ್ಕಳ ಜೊತೆ ಮಾತಾಡ್ಕೊತ ಚಲೋ ಕೋಆಪ್ರೇಟ್ ಮಾಡ್ತಾರೆ. ಹುಡುಗರು ಚಲೋ ಕಾಳಜಿ ಮಾಡ್ತಾರೆ. ಮುಖ ನಮಗೆ
ಮಕ್ಕಳು ಈಗ ಹೇಳ್ತಾ ನೋಡ್ರಿ ಎಷ್ಟು ಕಸಿ. ಈಗ ಇಷ್ಟೊತ್ತಿಂದ ಇವ್ರ ಮನೆಗೆ ಹೋಗ್ಬೇಕು. ಈಗ ನಾನು ರಾತ್ರಿ ಆಗೈತ್ರಿ, 11:40 ಆಗೈತಿ.
ಟೈಮ್ ಎಷ್ಟೊತ್ತು?
ಇಷ್ಟು ಇಷ್ಟು ಪ್ರೊಸೀಜರ್ ಮುಗ್ಯಾಕ.
ಮತ್ತು ಅಡ್ಮಿಟ್ ಮಾಡಬೇಕು, ಸೂಜಿ ಹಾಕ್ಸ್ಬೇಕಲ್ರಿ ಮೇನ್ ಸೂಜಿ ಹಾಕ್ಸೋದು.
ಅದು ಹುಲಿ ಹುಲಿ ಮಾಡೋ ಮಾಡ್ದದು ಹಿಡಿಯೋದಾರ ಆಗಲ್ಲ ಅದನ್ನ ಸೂಜಿ ಹಾಕ್ಸುವಾಗ ಹೆಂಗೆ ಹಾರಾಡ್ತೈತಿ. ಅದಕ್ಕೆ ನೀರು ಬಂದೈತೆ ಗಂಡಿಗೆ ಹಾಕಿಸ್ತೈತಿ.
ನೀವು ಗಂಡು ನೋಡ್ರಿ, ಇಲ್ಲೇ ಐತಿ ಗಂಡು ಗಂಡು.
ಅವ್ನ ಕೈ ಸುಮ್ಮನಿರಲ್ರಿ ಇಲ್ಲಿ. ಇದನ್ನ ತೆಗಿಯೋದು, ಜೋರು ಹಿಡೋದು, ಸಣ್ಣ ಹಿಡೋದು, ಏನೇನೋ ಮಾಡ್ಕೊಂಬಿಟ್ಟಿದ್ದ.
ಇವು ಇರ್ತಾವಲ್ರಿ ಇವೆಲ್ಲ.
ಬೈದ್ವಿ, ಅದಕ್ಕೆ ಹಂಗೆ ಸುಮ್ಮನಾಗ್ಯದ.
ಹಗಲೆಲ್ಲ ಒಟ್ಟ ಮುಕ್ಕೊಳೋದಿಲ್ಲ, ಬಾಜು ಕೊಂಡಾಗ ಮುಕ್ಕೊಂಡಿದ್ದು ಜೋರು ಐತಿ.
ನೀ ಜೋರು ಈಗ ದಿನ ಸ್ವಲ್ಪ ಮಕ್ಕೊಂಡಿರ್ತಿದ್ದ, ಅದು ಭಾಳ ಉಂಡಿಲ್ಲ, ಅದು
ಮೇನ್ ಊಟ ಮಾಡಿರಲಿಲ್ಲ, ಅದು ಏನು ತಿಂದಿಲ್ಲ. ಫಸ್ಟ್ ಟೈಮ್ ಈ ಥರ ಇದು.
ಏನು ಉಂಡಿಲ್ಲ, ಅದು ನೀ ಜೋರೈತಿ.
ನಾವು ದುಡ್ಯಾಕೆ ಬಡ್ಕೊಂಡು ಸಂಕಟ ರೀ, ಏನು ಮಾಡ್ಬೇಕು?
ಇದು ಇದನ್ನ
ಈ ರೀತಿ ಎಲ್ಲ ಹೋಗ್ಬೇಕು, ಹೆಂಗೆ ಮಾಡಲಿ? ಮತ್ತು ನಾಳೆ ಅಂಗಡಿ ತೆಗ್ಯಾಕೆ ಬಂದು ಇಲ್ಲ ಮನೆ ಸ್ಕೂಲ್ ಕಳ್ಸೋದು ಹೆಂಗೆ ಮಾಡಲಿ, ಅಂಗಡಿ ಹೋಗೋದು ಹೆಂಗೆ ಮಾಡಲಿ?
ಹ್ಞೂ, ಅವಾಗೆಲ್ಲ ಮಾಡಿಲ್ಲ ಏನು ಹೊಸದನ? ಓ, ಅಂಗಡಿ ನೀವು ಮಧ್ಯಾಹ್ನ ಬರಾಕ
ನಾಷ್ಟ ಅಲ್ಲ, ಬೆಳಗ್ಗೆ ಒಂದು ಸ್ಕೂಲ್ಗೆ ಕಳ್ಸಂಗಾರೆ ನೀರು ಬರ್ತಾವೆ, ನೀರು ಹಿಡಿಬೇಕಿನ್ನು.
ಮತ್ತು ಈಗ ಒಂದು ಹವಾ ದುಡಿಮೆ ಈಗ.
ಹಾಲು ತೊಗೊಂಡಿಟ್ಟು ಬಂದು ನನಗೆ ನಾಳೆ ಅಡ್ಮಿಟ್ ಮಾಡ್ತಾರೆ ನಂಗೆ ಗೊತ್ತೇ ಇರಲಿಲ್ಲ. ಮತ್ತು ತೋರಿಸ್ಕೊಂಡಾಗಳ ಆರಾಮ ಆಗ್ತೈತೆ ಬಿಡಂತ ಅಂದ್ಕೊಂಡಿದ್ದೆ. ಹ್ಞೂ ಹ್ಞೂ
ಹಿಂಗೆ ಮಾಡ್ರಿ, ನಾಳೆ ಅವ್ನ ಸ್ಕೂಲ್ ಕಳ್ಸಿ ನೀರು ಎಲ್ಲ ಹಿಡೀರಿ.
ಹ್ಞೂ
ಹಿಡಿದು ಇಲ್ಲಿ ನಾಳೆ ಹೆಂಗೆ ಬರತ್ತೆ ಹೆಂಗೆ ಗೊತ್ತಾಗಲ್ಲ. ನೀವು ಅಂಗಡಿ ತೆಗಿಯಂಗೆ ತೆಗೀರಿ ಬೆಳಿಗ್ಗೆ 1 ಗಂಟೆವರೆಗೆ ತೆಗೀರಿ, ಆಮೇಲೆ ಬೇಕಾದ್ರೆ
ಹ್ಞೂ ಅವನು ಅವತ್ತು ಸ್ಕೂಲಿಗೆ ಹೆಂಗೆ ಕಳಿಸ್ಬೇಕು ನಾನು ಅವನು? ಇಲ್ಲ ಮುಖಲ್ಲಿ ಹೇಳ್ತೀನಿ, ಅಲ್ಲೇ ಹೊರಗೆ ನಾಷ್ಟ ಎರಡು ಮಾಡಿ ಹೊರಗೆ ಕಳಿಸ್ತೀನಿ ನೋಡು.
ಹಾಂ, ಅಷ್ಟು ಮಾಡಿ ಕಳ್ಸು ಜಾಣ ನಾನು ಹೊರಗೆ.
ಬರಲ್ಲ ಹುಷಾರು, ಫೋನ್ ಹಚ್ಚಿ ಏನ್ರ ಇದ್ರೆ. ಈ ತಂಡಿರಲ್ಲ ಇಲ್ಲಿ ಒಳಗೆ, ಹೊರಗೆ ಭೀ ತಂಡೈತಿ.
ತಂಡಿಲ್ಲ, ತಂಡಿ.
ಹೆಂಗೆ ಬೇಗ ಕೈ ಕಾಲು ಹೋಗಿತ್ತ ನಾವು ಕಾಟ ಸಣ್ಣ ದೊಡ್ಡ ಆಳಕನ.
ನೀವು ಹುಷಾರು ನೋಡ್ರಿ, ತಂಡಿ ಭಾಳ ಐತಿ, ತಣ್ಣಗೆ ಹೋಗ್ರಿ ಪೂರ್ತಿ ಹೊತ್ತದ ಹೊತ್ತು.
ಹ್ಞೂ, ಸ್ಲೋ ಆಕಿನ. ಮತ್ತೇನು ಮಾಡೋಕೆ ಅನಿವಾರ್ಯತೆ ಐತಿ ನೋಡಿ. ಇಷ್ಟೊತ್ತನ ಆತು, 11 12 ಗಂಟೆ ಆಗಿ ಬಂತು. ಅಷ್ಟೊತ್ತಿಗೆ ಅವ್ರ ಕದ ಹೆಂಗೆ ಬಿಡ್ಬೇಕು ನಾನು?
ಅದು ಅದು ಇಷ್ಟೊತ್ತಿನ ಮಕ್ಕಳು ನಾವು ಸ್ಕೂಲಿಗೆ ಕಷ್ಟ ಐತೆ ಅವಳನ್ನು.
ಹ್ಞೂ
10:30 10 ಗಂಟೆಗೆ ಮಗ್ಸಿದ್ರೆ ಈಗ 8 ಗಂಟೆವರೆಗೆ ಎದ್ದೇಳವ ಈ ಚಳಿಗಾಲದಾಗ.
ಹ್ಞೂ ಎಂಟ್ರ ತನ್ನ ಮಕ್ಕಳು ಹೇಳೋದು ಮುಖ ತೊಗೊಂಡು ಹೋಗೋದು ಅಷ್ಟೇ ಅಲ್ಲ. ಬಿಟ್ರಿ ಹಿಂದೆ ಜೋಡ್ ಹಾಕೊಂಡು ನೋಡಿ ಇಲ್ಲಿ ಮತ್ತೆ ಅಂತ ಇರಲಿ.
ಹ್ಞೂ, ನಾಳೆ ಒಂದು ಎಕ್ಸಾಮ್ ಐತು ಒಂದು.
ಇನ್ನೊಂದು ಎಕ್ಸಾಮ್ ಐತಂಪ ನಾಳೆ ಮುಂದೆ ಸೌಕರ.
ನಾನು ಲಾಸ್ಟ್ ಎಕ್ಸಾಮ್.
ಹೌದಾ? ಕಳ್ಸಬೇಕು ಎಷ್ಟೊತ್ತಿದ್ರೆ.
ಕಳಿಸ್ಬೇಕು.
ಹ್ಞೂ,
ಚಂದ ಬರೀಯಪ್ಪ ಕಂದ, ನಾಳೆ ಹೋಗಿ ಮಲ್ಕೊಂಡಿದ್ದು ಜೋರಾಗಿ.
ನಡು ನೋಡ್ರಿ, ತಂಡ ನೋಡ್ಕೋತ ಹೊಂಟಿವಿ. ಒಂದು ಹುಳ ಇಲ್ಲ ರೋಡ್ ಮೇಲೆ, ಒಂದು ಬಿಳಿಗಳೇ ಇಲ್ಲ. ಮಂಜು ಗೊತ್ತೈತಿ ಥಂಡಿಗೆ, ಅದ ಮಂಜ ಚಳಿ ಕಂದ. ಸ್ಲೋ ಹೊಂಟಿ. ಅವ್ರ ಮಮ್ಮಿ 10 ಸಲ ಹೇಳ, ಸ್ಲೋ ಹೋಗ್ರಿ ನೀವು, ಸ್ಲೋ ಹೋಗ್ರಿ ನೀವು ಅಂತೇಳಿ. ಎಲ್ಲೆಲ್ಲೋ ಒಂದು ಗಾಡಿ ಕಾಣಿಸತ್ತಿಲ್ಲ ನೋಡ್ರಿ. ತಂಡಿ ಯಾರು ಅಡ್ಡಾಡ್ ಏನಾರ ಅನಿವಾರ್ಯತೆ ನಮ್ಮ ಹಂಗೆ ಇದ್ದವ್ರು ಅಡ್ಡಾಡ್ತಿರ್ತಾರೆ. ಹಿಂಗದ ನೋಡ್ರಿ ಒಬ್ಬಂಟಿಗರ ಜೀವನ. ನಮ್ಮಂಗ ಅಲ್ಲಿ ನಮ್ಮ ಬಾಜುನ ಅದ ರೀ ನಿಮ್ಗೆ. ಮತ್ತು ಅವ್ರನ್ನ ವಿಡಿಯೋ ತೊಗೊಳಕ್ಕೆ ಹೋಗ್ಲಿಲ್ಲ ನಾನು. ಒಂದು ದೊಡ್ಡ ಪಾಪು, ಒಂದು ಸಣ್ಣ ಪಾಪು ಅದ ರೀ. ಒಂದು 3 ವರ್ಷದ ಒಳಗಿನ ಪಾಪು ಅದ, ಒಂದು 2 ವರ್ಷದ ಪಾಪು ಅದ. ಅವ್ರ ಯಜಮಾನ್ರ ತಳಗ ಮಗನ ಹಾಕೊಂಡು ಮಲ್ಕೊಂಡಾರ ಕಾಟ ತಳಗ. ಮೇಡಮ್ ಅವರೇನ ಸಣ್ಣ ಪಾಪುನ ತೊಗೊಂಡು ಮ್ಯಾಲೆ ಮಲ್ಕೊಂಡಾರ. ಹಂಗೆ ಸಣ್ಣ ಮನ್ಯಾಗ ಅನಿವಾರ್ಯತೆ ರೀ. ನಾವು ಅಲ್ಲೇ ಇರ್ತೀವಿ ಮತ್ತು ಇಲ್ಲೇ ಮನೆ ಇಲ್ಲೇ ಐತಲ್ಲ, ಆಮೇಲೆ ಇನ್ಫೆಕ್ಷನ್ ಆಗ್ತೈತಿ ಹಿಂಗೆ ಮನೆದಾಗ ಅಂಥೇಳಿ ಕರ್ಕೊಂಡು ಹೊಂಟಿ ನೋಡ್ರಿ. ನೋಡ್ತಿರ್ಬೋದು, ಎಲ್ಲಿ ಯಾರೂ ಇಲ್ಲ, ಒಂದು ಗಾಡಿ ಸಹಿತ ಅಡ್ಡಾಕಂತಿಲ್ಲ. ಓ ತಿಂಡಿತನೋ ಮನು
ಹ್ಞೂ.
ಸಾಕ ಸ್ಲೋ.
ಪಪ್ಪ, ಯಾಕೆ ಯಾರು ಜನನೂ ಇಲ್ಲ ಅಲ್ಲಿ?
ಮತ್ತು ಮಧ್ಯರಾತ್ರಿ ಯಾರು ಇರ್ತಾರೆ ಕಂದ ನಮ್ಮ ಅಂಗಡಿ ಬಂದು ನೋಡ್ರಿ. ಸರ್ಕಲ್ ಗಿಜಿ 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 ಅಂತ ಇರ್ತೈತಿ. ನಮ್ಮ ಮನ್ವಿದ್ ಒಟ್ಟು ಸುಮ್ಮನೆ ಇರಲ್ರಿ, ಏನಾರು ಏನಾರು ಕ್ವಶನ್ ಕೇಳ್ತಾನೆ ಇರ್ತಾನೆ. ಹಗಲಿ ಅಷ್ಟು ಗಲ್ದಿರುತ್ತೆ ಪಾಪ, ರಾತ್ರಿ ಯಾಕೆ ಯಾರು ಇರಲ್ಲ ಅಂತ ಹೇಳಿ ಹಿಂಗೆಲ್ಲ ಕ್ವಶನ್ ಮಾಡಾಕತ್ತಿದ್ದ. ನಮ್ಮ ಅಂಗಡಿ ಹತ್ರ ನೋಡ್ರಿ, ಮನೆ ಸನಿಹಕ್ಕೆ ಬಂದ್ವಿ, ನಮ್ಮ ಮನೆ ಏರಿಯಾದಾಗ ಬಂದ್ವಿ. ಅಲ್ಲಿ ತನಕ ಇಲ್ಲಿ ಮಠ ಅಂದರೂ ಯಾರೂ ಕಾಣಿಸ್ಲಿಲ್ಲ. ತಂಡಿ ಒಳಗೆ ಸ್ಲೋ ಅಂದ್ರೆ ಸ್ಲೋ ಬಂದ್ವಿ.
ಮನ್ಯಾಗ ಇನ್ನೇನು ಆಗಲ್ಲ ಅವಸರದ ಹಂಗೆ ಹೋಗಿವಿ. ಬಾಗಲಾರ ಸರಿ ಹಾಕಿವಿ ಎಲ್ಲ ಗೊತ್ತಿಲ್ಲ, ಅಷ್ಟು ಗಡಬಡ್ನಾಗ ಹೋಗಿವಿ. ಹೋಟೆಲ್ ಅಡ್ಮಿಟ್ ಮಾಡಿ ಬಂದೆ ನೋಡ್ರಿ. ಈಗ ನೋಡಿರಿ ಟೈಮ್ ಕರೆಕ್ಟ್ 12 ಗಂಟೆ ಆಯ್ತು. ಬಂದು ನಡ್ಕೊತ ಥಂಡಿ ಒಳಗೆ ಯಾಕಂದ ನಾನು ನಿನ್ನೆ ಇವತ್ತು ನೋಡಿರಿ, ನಿನ್ನೆ ಅಂತ ನೋಡಿರಿ. ಈಗ ಸಂಜೆ ಅಂಗಡಿಯಿಂದ ಬರುವಾಗ ಪಾಲಕ್ ಎಷ್ಟು ಫ್ರೆಶ್ ಪಾಲಕ್ ತೊಗೊಂಬಂದಿದ್ದೆ. ಪಾಲಕ್ ರೈಸ್ ಏನಾರ ಶಿಫ್ಟ್ ಮಾಡ್ದೆ ಅಂತೇಳಿ ಕರಿಬೇವು ಕೊತ್ತಂಬರಿ ಅದನ್ನು ತೊಗೊಂಬಂದಿದ್ದೆ. ನಾವು ಅಂದ್ಕೊಂಡು ಒಂದು ದೇವ್ರು ಮಾಡ್ದೆ ಒಂದು ಬಂದೆ. ನಾನು ಒಂದು ಹಳೇದು ಜಾಕೆಟ್ ಐತ್ರಿ, ಇದನ್ನ ಹಾಕೊಂಡು ಹೋಗಿದ್ನಿ ಥಂಡಿ ಸಲುವಾಗಿ. ಅದು ಹೆಂಗಾರ ಹಾಕಿದ್ರಿ ಜಿಪ್ ಹೋಗೈತ್ರಿ, ಹೆಂಗಾರ ಹಾಕಿರಲಿ ಅಂಥೇಳಿ ಥಂಡಿ ಬೆಚ್ಚಗಾದ್ರೆ ಸಾಕಂತ ಹೋಗಿದ್ವಿ. ಬಂದು ನೋಡ್ರಿ ಹಿಂಗೈತಿ ನಮ್ಮ ಜೀವನ. ಬೆಳಗ್ಗೆ ನಮ್ಮ ಮನೆಯಿಂದ ಎಕ್ಸಾಮ್ ಐತಿ, ನಂದು ಅಂಗಡಿ ನಂದು ಒಂಥರ ಎಕ್ಸಾಮ್ ಇದ್ದಂಗೆ ಸೀಸನ್ ಇವಾಗ. ಎಲ್ಲರೂ ಥಂಡಿಗಾಲದಾಗ ಬೆಳಗ್ಗೆ ಚಾ ಚಾ ಅನ್ನೋರು, ಮತ್ತು ಒಂದಿನ ಬಂದು ಮಾಡ್ರೆ 3 ದಿನ ಉತ್ತರ ಕೊಡ್ಬೇಕಾಗತ್ತೆ, ಎಲ್ಲರಿಗೂ ಆನ್ಸರ್ ಮಾಡ್ಬೇಕಾಗತ್ತೆ. ಹಾಗಾಗಿ ಮನೆ ನಾಳೆ ಸ್ಕೂಲಿಗೆ ಕಳ್ಸಬೇಕು ರೀ ಅಷ್ಟೊತ್ತಿದ್ರೆ. ಎಕ್ಸಾಮ್ ಒಂದು ಅದ ಅವ್ರದ್ದು ಲಾಸ್ಟ್ ಎಕ್ಸಾಮ್ ನಾಳೆ. ಏನು ಮಾಡಲಿ, ಈಗ 12 ಗಂಟೆ ಆಯ್ತು. ಅವನ್ನ ಬೆಳಗ್ಗೆ ಎಬ್ಬಿಸ್ಬೇಕು, 8 ಗಂಟೆಗೆ ಮನೆಗೆ ಬರ್ಬೇಕು. ಏನೋ ಸಾಧ್ಯನೋ ಅದನ್ನು ಸಾಧ್ಯ ಅಲ್ಲ, ಮಾಡಬೇಕು ರೀ ಇಷ್ಟು ಕಂಪಲ್ಸರಿ. ನಾನು ನೋಡೋಣ, ಅವರೊಂದು ಆರಾಮಾಗಿರಲಿ. ಮುಕ್ಕೊಳಪ್ಪ ನೀರು ಬಂದ ಸುಖ ನಡಿ, ಅಲ್ಲೇ ಇಬ್ಬರು ಮುಕ್ಕೊಂಡು ನಡಿ, ಚಾಟ್ ಆಗುತ್ತೆ. ಸಿಗ್ತೀನಿ ರೀ ಮತ್ತೆ ನಾಳೆ, ನೋಡೋಣ ಏನಾಗುತ್ತೆ ಅಂತೇಳಿ. ನೀವೆಲ್ಲ ನಿನ್ನೆ ಅಂದಿರಿ, ಅದು ಇವತ್ತು ಕೂಡಿ ಬಂದು ನೋಡ್ರಿ ಕಾಲ.